ಅವ್ರು ಬಂದಿರೋದು ಸಂಘಟನೆ ವಿಚಾರ ಜೊತೆಗೆ ಏನಾದ್ರು ಕ್ರೀವಿನ್ಸಸ್ ಇಲ್ಲ ಹೇಳಿ ಅಂತ ಅವರು ಲೆಕ್ಕಾಚಾರ ಆಗ್ತಾ ಇದ್ದಾರೆ ಇವೆಲ್ಲ ಸ್ಟೇಟ್ಮೆಂಟ್ ಬರ್ತಾ ಪಾರ್ಟಿನ ಡಿಸಿಪ್ಲಿನ್ ತರಬೇಕು ಪಾರ್ಟಿ ಡಿಸಿಪ್ಲಿನ್ ಇಸ್ಪಾರ್ಟೆಂಟ್ ಅದು ಬಿಟ್ಬಿಟ್ರೆ ಯಾವ ಲೀಡರ್ಶಿಪ್ ಚೇಂಜ್ ವಿಚಾರ ಇಲ್ಲ ಡಿಸ್ಪಿಶನ್ ಇಲ್ಲ ಏನಿಲ್ಲ ಅವೆಲ್ಲ ಯಾರು ಆ ಆತರದಲ್ಲಿ ಯಾರು ಇಲ್ಲ ನಮ್ಗೆ ಎರಡ್ ಸಾವಿರದ ಇಪ್ಪತ್ತೆಂಟು ಇಂಪಾರ್ಟೆಂಟ್ ಇಪ್ಪಸೇನ್ ಹುಸೇನ್ ಗೆ ನೋಟಿಸ್ ಇಶ್ಯೂ ಮಾಡ್ತೀವಿ ನಾವು ನನ್ಗೆ ಯಾರು ಸಿಎಂ ಆಗ್ತೀನಿ ಅಂತ ನಂಗೆ ಹೇಳೋದ್ ಅವಶ್ಯಕತೆ ಇಲ್ಲ ಇವತ್ತು ನಾಳೆನೋಟಿಸ್ ಇಶ್ಯೂ ಮಾಡಿ ಅದೆಲ್ಲ ಬೇರೆ ವಿಚಾರ ಪ್ಲಸ್ ಪ್ಲಸ್ ಮುಂದೆ ಯಾರು ಓಪನ್ ನಾನು ಹೇಳ್ತಾ ಇದ್ದೀನಿ ನೋ ಪ್ಲಸ್ ಇಕ್ಬಾಲ್ ಹುಸೇನ್ ಹೇಳೋದಷ್ಟೇ ಡಿ ಸಿ ಪಾಟೀಲ್ಗೂ ಹೇಳೋದಷ್ಟೇ ಎಲ್ಲ ಬಾಲಕೃಷ್ಣ ಹೇಳೋದಷ್ಟೇ ಯಾರು ಅವಶ್ಯಕತೆ ಇದೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಅವ್ರ ಕೈ ಬಲಪಡಿಸೋದು ನಮ್ಮ ಸರ್ಕಾರ ಕೈ ಬಲಪಡಿಸೋದು ಅಷ್ಟೇ ಸರ್ ಅನುದಾನ ವಿಚಾರದಲ್ಲಿ ಮತ್ತೆ ಬೇಸರ ವ್ಯಕ್ತ ನೋಡ್ರಿ ನಾವು ಒಂದು ಲಕ್ಷ ಕೋಟಿ ರೂಪಾಯಿ ಅಷ್ಟು ನಾವು ವೆಲ್ಫೇರ್ ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ ಇರಿಗೇಷನ್ ಇದಕ್ಕೆ ಗ್ಯಾರಂಟಿ ಕೊಡ್ತಾ ಇದೆ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಪವರ್ ಪವರ್ ರೈತರುಗಳಿಗೆ ಪವರ್ ಕೊಡ್ತಾ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಅಲ್ಲಿ ಬೇರೆ ನಮ್ಮ ಬೇರೆ ಎಲ್ಲಾ ಕಡೆ ಸ್ಕೀಮ್ ಒಟ್ಟು ಸೇರಿದ್ರೆ ಹೆಚ್ಚು ಕಮ್ಮಿ ಒಂದು ಲಕ್ಷ ಕೋಟಿ ರೂಪಾಯಿ ನಾವು ವೆಲ್ಫೇರ್ ಸ್ಕೀಮ್ ಗೆ ಕಾರ್ಪೊರೇಷನ್ ಇಂದ ಹಿಡಿದು ಬೇರೆ ಎಲ್ಲಾ ಕಡೆ ಕೂಡ ನಾವು ವೆಲ್ಫೇರ್ ಸ್ಕೀಮ್ ಜನರಿಗೆ ನಾವು ಸಹ ಅದ್ ಯಾರಿಗೆ ಅದು ಜನರ ಅಭಿವೃದ್ಧಿಗಲ್ವಾ ಕ್ಷೇತ್ರಕ್ಕೆ ಅಭಿವೃದ್ಧಿಗಲ್ವಾ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಒಂದೊಂದು ನಿಗಮಗಳಿದೆ ಆ ನಿಗಮಗಳ ಗಾಡಿ ತಗೊಂಡಿವಿ ರೈತರು ಕೊಡ್ತಾ ಇದೀವಿ ಮನೆಗಳ್ ದುಡ್ಡು ಕೊಡ್ತಾ ಇದೀವಿ ಈ ಗಳಿಗೆ ದುಡ್ಡು ಕೊಡ್ತಾ ಇದೀವಿ ಇದೆಲ್ಲ ವೆಲ್ಫೇರ್ ಸ್ಕೀಮ್ ಅಲ್ವಾ ಒಂದು ಲಕ್ಷ ಕೋಟಿ ರೂಪಾಯಿ ಕಡಿಮೆ ಏನಿಲ್ಲ ಅದು ನಮ್ಮ ರಾಜ್ಯದಲ್ಲಿ ಆಗ್ತಾ ಇರಷ್ಟು ವೆಲ್ಫೇರ್ ಸ್ಕೀಮ್ ಈ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ ಅದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ತಾರೆ ಯಾರಿಗೂ ಗಾಬರಿ ಬೇಡ ಇದು ಪಕ್ಷದ ಸಂಘಟನೆ ವಿಚಾರ ಎಲ್ಲಾ ಇಡೀ ದೇಶದಲ್ಲೇ ಬ್ಲಾಕ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಚೇಂಜ್ ಮಾಡ್ತಾ ಇದೀವಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಳಗಾವ್ ಅಲ್ಲಿ ಏನ್ ಘೋಷಣೆ ಮಾಡಿದ್ದಾರೆ ಅಂತಂದ್ರೆ ಇಯರ್ ಆಫ್ ಆರ್ಗನೈಜೇಶನ್ ಹೇಳಿದ್ದಾರೆ ಸಂಘಟನೆ ವರ್ಷ ಇದೆ ಆ ಸಂಘಟನೆ ವರ್ಷದಲ್ಲಿ ಹೆಚ್ಚಿಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ನಾವು ಶೆಟ್ಟಿ ಫೇಬು ಅಂತ ಅವ್ರು ಹೇಳಿದ್ದಾರೆ ಬೆಳಗಾವಲ್ಲಿ ಅದಾದ್ಮೇಲೆ ಡೆಲ್ಲಿಗೆ ಎಲ್ಲಾ ಡಿಸಿಸಿ ಅಧ್ಯಕ್ಷ ಡೆಲ್ಲಿ ಮೀಟಿಂಗ್ ಮಾಡಿದ್ದಾರೆ ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಜನರಲ್ ಸೆಕ್ರೆಟರಿ ಅವರೆಲ್ಲ ಕೊಟ್ಟು ನಮ್ಮನ್ನ ಕೆಳಗಡೆ ಕಲಿಸಿ ಎಲ್ಲಾ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಪ್ರತ್ಯೇಕವಾಗಿ ಒಂದೊಂದು ಡಿವಿಜನ್ ಏ ಜನ ಕಂದು ಬೆಳಗಿನ ಸಾಯಂಕಾಲ ಮಾತಾಡಿದ್ದಾರೆ ಪ್ರತಿಯೊಂದು ಯಾವ ರೀತಿ ಬಿಲ್ಡಿಂಗ್ ಕಟ್ಬೇಕು ನೀವು ಯಾವ ರೀತಿ ಆಫೀಸ್ ಸ್ಟ್ರಕ್ಚರ್ ಮಾಡ್ಬೇಕು ನಿಮ್ ಜವಾಬ್ದಾರಿ ಏನು ಅಂತ ಹೇಳಿ ಅದನ್ನ ಹೊಸ ಒಂದು ರೂಪ ಅದಕ್ಕೆ ಕೂಡ ಕೊಟ್ಟಿದ್ದಾರೆ ಈಗ ನೋಡಿ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಏನಿದ್ದಾರೆ ಅವರೇ ಹೋಗಿ ಒಂದ್ ಎರಡು ಒಂದ್ ಜಿಲ್ಲೆಗೆ ಅವ್ರಿಗೆ ಹಾಕಿದ್ದಾರೆ ಅದ್ ಯಾರು ಮಾಡ್ಬೇಕು ಏನ್ ಮಾಡ್ಬೇಕು ಪ್ರತಿ ಒಂದು ಬ್ಲಾಕ್ ಅಲ್ಲೂ ಕೂಡ ಮೀಟಿಂಗ್ ಮಾಡ್ತಾ ಇದಾರೆ ಹರಿಪ್ರಸಾದ್ ಇನ್ಚಾರ್ಜ್ ಸೆಕ್ರೆಟರಿ ಕೂಡ ಅವರೇ ಹೋಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ ಹಂಗೆ ನಾವು ಕೂಡ ಇಲ್ಲಿಯೂ ಕೆಲವು ಟೀಮ್ ನ ಲೋಕಲ್ ಕಳಿಸ್ತಾ ಇದ್ದೀವಿ ಎಲ್ಲಾ ಕಡೆ ಕಳ್ಸ್ತಾ ಬೆಂಗಳೂರು ನಗರಕ್ಕೂ ಕೂಡ ಒಬ್ಬ ಎಂ ಎಲ್ ಖಾಲಿ ಕಾದಿರುವ ಕ್ಷೇತ್ರಕ್ಕೆ ಇನ್ಚಾರ್ಜ್ ಹಾಕ್ತಿದೆಯವ್ರು ಇಲ್ಲೂ ಕೂಡ ಇನ್ಚಾರ್ಜ್ ಹಾಕಿ ಸಂಘಟನೆ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಏನು ಎಲೆಕ್ಷನ್ ಮಾಡ್ಬೇಕು ಜಲ್ದಿ ನಾವು ಅದಕ್ಕೆ ತೀರ್ಮಾನ ಮಾಡ್ತೇವೆ